ಸರ್, ಗ್ರೇಟರ್ ಬೆಂಗಳೂರು ಅಥಾರಿಟಿ ಅವ್ರಿಗೆ ಇವತ್ತು ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಹೇಳಿದ್ರು, 2-3 ತಿಂಗಳಲ್ಲಿ ಎಲೆಕ್ಷನ್ ಮಾಡ್ತೀವಿ, ಬೆಂಗಳೂರಿಗೆ ಕಾರ್ಪೊರೇಷನ್ಗಳು ಮಾಡ್ತೀವಿ ಅಂತೆಲ್ಲ ಹೇಳಿದ್ರು.
ಈಗ ಗ್ರೇಟರ್ ಬೆಂಗಳೂರು ಹೋಗಿ ವಾಟರ್ ಬೆಂಗಳೂರು ಆಗಿದೆ. ಇನ್ ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಏನಾನ ಮಾಡಿದ್ರೆ ತಾನೇ ಇವ್ರು ಎಲೆಕ್ಷನ್ ಮಾಡೋಕ್ಕೆ ಇವ್ರಿಗೆ ಮುಖ ಇರೋದಿಲ್ಲ. ಯಾವ ಮುಖ ಇಟ್ಕೊಂಡು ಎಲೆಕ್ಷನ್ಗೆ ಹೋಗ್ತಾರೆ ಕಾಂಗ್ರೆಸ್ ಅವರು? ಗ್ರೇಟರ್ ಬೆಂಗಳೂರಿನ ರೂಪರೇಖೆ ಏನಾದರೂ ಜನಗಳಿಗೆ ಹೇಳ್ಬೇಕಲ್ಲ, ಗ್ರೇಟರ್ ಬೆಂಗಳೂರಿಗೆ ನಾವು ಈ ಕೆಲಸಗಳನ್ನ ಯಾವುದೋ 1 ಲಕ್ಷ ಕೋಟಿ ಅಂತ ಹೇಳಿದ್ರು. ಜನ ನಡುಗೋಗ್ಬಿಟ್ಟಿರ್ತಾರೆ, ಭಯ ಬಿದ್ದುಬಿಡ್ತೀರಿ ನಾವೆಲ್ಲ. 1 ಲಕ್ಷ ಕೋಟಿ ಎಲ್ಲಿಂದ ಕೊಡ್ತಾರೆ, ಎಲ್ಲಿಂದ ಕೊಡ್ತಾರೆ? ನನ್ಗೆ ಅರ್ಥ ಆಗದೆ ಇರೋದು. ನಮ್ಮ Siddaramaiah ನವರ ಬಡ್ಜೆಟ್ ಅಲ್ಲಿ ಅಭಿವೃದ್ಧಿಗೆ ಇಡೀ ರಾಜ್ಯದಲ್ಲಿ ಇಟ್ಟಿರೋದು 70,000 ಕೋಟಿ, 65ರಿಂದ 70,000 ಕೋಟಿ ಇಡೀ ರಾಜ್ಯದಲ್ಲಿ, ಇಡೀ ರಾಜ್ಯಕ್ಕೆ ಇಟ್ಟಿರೋದು. ಅದು ಗ್ಯಾರಂಟಿ ಇಲ್ಲ. ಅದ್ರಲ್ಲಿ 20-30% ಖರ್ಚು ಮಾಡೋಕ್ಕಾಗಲ್ಲ, ಯಾಕಂದ್ರೆ ದುಡ್ಡಿಲ್ಲ ಅವ್ರ ಹತ್ರ. ಫಸ್ಟ್ ಗ್ಯಾರಂಟಿಗಳು ಕೊಟ್ರೆ ಹಣನೇ ಉಳಿತಾ ಇಲ್ಲ. ಇನ್ ಬೆಂಗಳೂರಿಗೆ 1 ಲಕ್ಷದ ಕೋಟಿ ಎಲ್ಲಿಂದ ಬರ್ತತೆ? ಅದೇ ಕಾಸು ಹೊಡೆಯೋಕೆ ಟನಲ್ ರೋಡ್ ಮಾಡ್ತಾ ಇದಾರಲ್ಲ, ಅದನ್ನ ಸೇರ್ಸ್ಕೊಂತಾರೆ ಅಷ್ಟೇ. ದುಡ್ಡು ಹೊಡೆಯೋ ಟನಲ್ ರೋಡ್ನ ಸೇರ್ಸ್ಕೊಂತಾರೆ ಇದಕ್ಕಷ್ಟೇ. ನೀವೇ ಜನನೇ ಇವತ್ತು ಬೆಂಗಳೂರಿನ ರಸ್ತೆಗಳು ಹೆಂಗಿದೆ ಅಂತ ಜನ ನೋಡ್ತಾ ಇದಾರಲ್ಲ, ಎಲ್ಲ ಕಡೆ ಹಳ್ಳ ಬಿದ್ದಿದೆ. ಒಂದು ಯಾವ್ದಾದ್ರು ಒಂದು ರಸ್ತೆ ಇವರು ಇಲ್ಲಪ್ಪ, ಮೆಜೆಸ್ಟಿಕ್ ಇಂದ ಹೆಬ್ಬಾಳದವರೆಗೂ ಒಂದು ರಸ್ತೆ ಇದೆ, ಅದು ಒಂದೇ ಒಂದು ಗುಂಡಿನ ಬಿದ್ದಿಲ್ಲ ಅಂತ ಹೇಳಿ. ಇಲ್ಲ ಮೆಜೆಸ್ಟಿಕ್ ಇಂದ ಜಯನಗರ ಕಡೆ ಹೋಗೋದು ಯಾವ್ದಾದ್ರು ಒಂದು ರಸ್ತೆ, ಇಲ್ಲಿಂದ ವೈಟ್ ಫೀಲ್ಡ್ಗೆ ಹೋಗೋದು ಯಾವ್ದಾದ್ರು ಒಂದು ರಸ್ತೆ, ಒಂದು ರಸ್ತೆ ಗುಂಡಿ ಬಿದ್ದಿಲ್ದ ಇದೆ ಅಂತ ತೋರಿಸಿ ನೋಡೋಣ. ಇನ್ಯಾವ ಗ್ರೇಟರ್ ಬೆಂಗಳೂರು ಮಾಡ್ತೀರಾ ನೀವು? ರಸ್ತೆಗಳನ್ನ ರಿಪೇರಿ ಮಾಡಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ ಈ ಇವ್ರಿಗೆ, ಸರ್ಕಾರಕ್ಕೆ. ಇನ್ನು ಗ್ರೇಟರ್ ಬೆಂಗಳೂರು ಈಗ ವಾಟರ್ ಬೆಂಗಳೂರು ಆಗಿದೆ, ಗಾರ್ಬೇಜ್ ಬೆಂಗಳೂರು ಆಗಿದೆ. ಈಗ ಜನವರಿಯಿಂದ ಗಾರ್ಬೇಜ್ಗೆ ಬಿಲ್ ಕೊಟ್ಟಿಲ್ಲ ಅವರು. ಕಸ ತೆಗೆಯೋರ್ಗೆ ಜನವರಿಯಿಂದ, ನಿನ್ನೆ ಒಬ್ಬ ಬಂದಿದ್ದ ಕಾಂಟ್ರಾಕ್ಟ್ರು, ಅವನು ಹೇಳ್ದ, ಜನವರಿಯಿಂದ ಬಿಲ್ ಕೊಟ್ಟಿಲ್ಲ. ಕಸ ತೆಗಿಬೇಕು, ಎಲ್ಲಿಂದ ತೆಗಿತಾರೆ ಎಲ್ಲ, ಅದಕ್ಕೆ ರಾಶಿ ರಾಶಿ ಕಸ ಬಿದ್ದಿದೆ. ಜನವರಿಯಿಂದ ಬಿಲ್ ಕೊಟ್ಟಿಲ್ಲ. ಆಮೇಲೆ ಹೊಸದಾಗಿ ಏನೋ ಬಂದಿದೆ, ಮುಂದೆ ಪ್ರೆಸ್ ಮೀಟ್ ಮಾಡಿ ಹೇಳ್ತೀರಿ. ಇವ್ರ ಸರ್ಕಾರ ಇರೋದು ಇನ್ನೆಷ್ಟು? 2 ವರ್ಷ 11 ತಿಂಗಳು. ಟೆಂಡರ್ ಕರೆಯೋ ಅಷ್ಟೊತ್ತಿಗೆ ಇನ್ನು 2 ವರ್ಷ 10 ತಿಂಗಳು 9 ತಿಂಗಳು ಇರ್ತತೆ. 7 ವರ್ಷಕ್ಕೆ ಟೆಂಡರ್ ಕರೀತಾವ್ರೆ, ನೋಡಿದಿರ ಎಲ್ಲನ?
ಅಂದ್ರೆ ಮುಂದಿನ ಸರ್ಕಾರ ಯಾರು ಬರ್ತಾರೋ ಅವ್ರದ್ದು ಇವರೇ. ಎಲೆ ಹಾಕಿದ್ರೆ ನಂದು ನಂದೇ ನಿಂದು ನಂದೇ ಅನ್ನೋ ಸಿಸ್ಟಮ್ ಇವ್ರದ್ದು. ಇತಿಹಾಸದಲ್ಲೆಲ್ಲ ನಾ ಕೇಳಿದ್ರೆ ಇದು ಅವ್ರ ಸರ್ಕಾರ ಇನ್ನ ಇರುವಂತದ್ದು ಎಷ್ಟು ತಿಂಗಳಿದೆ, ಎಷ್ಟು ವರ್ಷ ಇದೆ, ಅಷ್ಟಕ್ಕೆ ಟೆಂಡರ್ ಕರಿಬೋದಾಯ್ತು. ಅಷ್ಟಿಲ್ಲ, 7 ವರ್ಷಕ್ಕೆ ಟೆಂಡರ್ ಕರಿತಾ ಇದ್ದಾರೆ. ಅದು ಪ್ಯಾಕೇಜ್ ಒಂದೊಂದು ಪ್ಯಾಕೇಜು 40ರಿಂದ 60 ಕೋಟಿ. ಅದರ ಲೋಕಲ್ ಅವರೆಲ್ಲ ಹೊರಟೋಗ್ಬಿಡ್ತಾರೆ. ಕರ್ನಾಟಕದ ಕನ್ನಡಿಗರು ಎಲ್ಲ ಔಟ್. ಯಾರೋ ಬೇರೆ ಬೇರೆ ರಾಜ್ಯದವರು ಬಂದು ಈ ಕಸದ ಲಾಬಿ ಅಂತ ಹೇಳ್ತಿರಲ್ಲ, ಲಿಕ್ಕರ್ ಲಾಬಿ, ಮೈನಿಂಗ್ ಲಾಬಿ, ಹಂಗೆ ಇನ್ಮೇಲೆ ಬೆಂಗಳೂರಲ್ಲಿ ಕಸದ ಲಾಬಿ ಶುರುವಾಗ್ತದೆ.